ಒಂದು ನಾಳೆಯಿಂದ ಜಿಲ್ಲಾ ಕಾಂಗ್ರೆಸ್ಗೆ ಕಾರ್ಪೊರೇಷನ್ ಎಲೆಕ್ಷನ್ಗೆ ಎಲೆಕ್ಷನ್ ಎಲೆಕ್ಷನ್ಗೆ ಅರ್ಜಿ ಸ್ವೀಕಾರ ಮಾಡುವಂತ ಕೆಲಸ ಮಾಡ್ತಾ ಇದ್ದೀನಿ ಕ್ಯಾಂಡಿಡೇಟ್ ಆಕಾಂಕ್ಷಿ ಅರವತ್ತೊಂಬತ್ತು ಸೀಟು ರಿಸರ್ವೇಶನ್ ಆಗದೆ ಇರಬಹುದು ಬಟ್ ಯಾರು ಎಲ್ಲ ಆಸಕ್ತಿ ಇದಾರೆ ಅಂತ ನೋಡ್ಲಿಕ್ಕೆ ಅಪ್ಲಿಕೇಶನ್ ಕರಿಬೇಕು ಅಂತ ತೀರ್ಮಾನ ಮಾಡಿದಿವೆ ಜರ್ಪಿ ಇಲ್ಲ ಬರೀ ಕಾರ್ಪೊರೇಷನ್ ಇದೆ ಅದು ಒಂದು ಮಿನಿಸ್ಟ್ರಿ ಸತ್ಯಗಳ ಮಾತಾಡಿ ಬಿಲ್ಡಿಂಗ್ ಫಂಡ್ ಐವತ್ತು ಸಾವಿರ ರೂಪಾಯಿ ಜಂಗಲ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಉಮನ್ನು ಮತ್ತು ಸಿ ಇಪ್ಪತ್ತೈದು ಸಾವಿರ ಅರ್ಜಿ ಅರ್ಜಿ ಇಲ್ಲ ಅರ್ಜಿ ಫ್ರೀ ಬಟ್ ಅಪ್ಲಿಕೇಶನ್ ಜೊತೆಗೆ ಬಿಲ್ಡಿಂಗ್ ಕಟ್ಬೇಕಲ್ಲ ನಾನು ಬೆಂಗಳೂರಲ್ಲಿ ಎರಡು ಬಿಲ್ಡಿಂಗ್ ಕಟ್ಟಬೇಕು ಒಂದು ಸರ್ಪಂಟ್ ರೋಡ್ ರೋಡ್ ಆಫೀಸ್ ಇದೆ ಅರ್ಷ ಹೋಟ್ಲಿಂದ ಆಮೇಲೆ ಅಲ್ಲಿ ಜನತಾ ದಳದಿಂದ ಆಫೀಸ್ ಇಂದ ನಮಗೆ ನಮ್ಗೆ ಕೋರ್ಸ್ ರೋಡ್ ಅವೆರಡು ಬಿಲ್ಡಿಂಗ್ ಕಟ್ಬೇಕು ನಾವು ಕಟ್ಟಕ್ಕೆ ದುಡ್ಬೇಕಲ್ಲ ಸೊ ಅದಕ್ಕೆ ಅದೆಲ್ಲ ಬೆಂಗಳೂರು ನಗರದಲ್ಲೇ ಐವತ್ ಸಾವಿರ ರೂಪಾಯಿ ಜನರಲ್ ಅವ್ರಿಗೆ ಉಮನ್ನು ಮತ್ತು ಎಸ್ ಸಿ ಇಬ್ರು ಅರ್ಜಿ ಹಾಕ್ಬೇಕಾರೆ ಎಸ್ ಟಿ ಹಾಕ್ಬೇಕಾರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ಡಿಂಗ್ ಫಂಡ್ ಅಂತ ಅಪ್ಲಿಕೇಶನ್ ಫ್ರೀ ಆನ್ಲೈನ್ ಅಲ್ಲೂ ಹಾಕಂತ ಒಂದು ಅವಕಾಶ ಮಾಡಿ ಅದನ್ನ ಸ್ವೀಕಾರ ಮಾಡುವಂತ ವ್ಯವಸ್ಥೆನ ನಾವು ಮಾಡ್ತೀವಿ ಈ ತೀರ್ಮಾನ ತೆಗೆದುಕೊಂಡಿದ್ದೇವೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ